Hi fam, welcome back to Prasanna Dhanush YouTube channel.
Yes, so ಸ್ನೇಹಿತರೆ, ನಮ್ಮ ಈ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಗೈಸ್, ತಮ್ ಲೈನಲ್ಲಿ ನೋಡಿರ್ತೀರಾ, ಅದೇ monetization ಆಗಿರೋ ಸುದ್ದಿ, ಸಿಹಿ ಸುದ್ದಿ actually.
ಏನು yes, finally guys monetization on ಆಗಿದೆ.
So
monetization ಅಂತಂದರೆ ಯೂಟ್ಯೂಬಿಂದ ನಮಗೆ ಅಮೌಂಟ್ ಬರೋದಕ್ಕೆ ಒಂದು ಸ್ಟೆಪ್ ಇರುತ್ತೆ.
ಮೊದಲನೇ ಸ್ಟೆಪ್ ಅಂತ
ಆ ಸ್ಟೆಪ್ ನಾವು ಕ್ಲಿಯರ್ ಮಾಡಿದ್ದೀವಿ. ಸೊ ಇನ್ನು ಮುಂದೆ ನಮ್ಮ ಎಲ್ಲ ವೀಡಿಯೋಗಳಿಗೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಕಾರ್ಯಕರ್ತರು ಎಲ್ಲ ನೀವೇನೇ. So thank you so much ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ ನಿಮ್ಮ ಟೈಮ್ನ ನಮಗಾಗಿ ಕೊಡ್ತಾ ಇರೋದಕ್ಕೋಸ್ಕರ ತುಂಬ thanks. And ಇದೇ ಥರ ನಮ್ಮನ್ನ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ನಾವು ಮಾಡೋಕ್ಕೆ ಒಂದು ಹುಮ್ಮಸ್ಸು ಬರುತ್ತೆ ನೀವು ಸಪೋರ್ಟ್ ಮಾಡೋದ್ರಿಂದ.
Thank you ಹೇಳೋದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಸೊ ನಿಮ್ಮ ಸಪೋರ್ಟ್ ಇಲ್ಲ ಅಂತಂದ್ರೆ monetization ಕೂಡ ಕಂಪ್ಲೀಟ್ ಆಗ್ತಿರ್ಲಿಲ್ಲ. ಸೊ ತುಂಬ ಸ್ಟ್ರಗಲ್ ಮಾಡಿದ್ದೀವಿ, ಇಲ್ಲ ಅಂತ ಹೇಳ್ತಿಲ್ಲ. ಸೊ ಫಸ್ಟ್ ಏನಪ್ಪ ಅಂತಂದರೆ ತುಂಬ ಜನದಿಂದ ಕೇಳ್ಪಟ್ಟಿದ್ದೀನಿ, ಕನ್ನಡ ವ್ಲಾಗರ್ಸ್ಗಳಿಗೆ ಲೈಕ್ ಕನ್ನಡ ಮಾ ಯಾರು ವ್ಲಾಗ್ ಮಾಡ್ತಾರೋ ಬೇಗ monetization ಆಗಲ್ಲ, ಅಮೌಂಟ್ ಜಾಸ್ತಿ ಬರಲ್ಲ, ರೀಚ್ ಆಗಲ್ಲ ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಅದನ್ನೆಲ್ಲ ಸುಳ್ಳು ಮಾಡಿದ್ದೀರಾ ನೀವು. ನಮಗೂ ಈಗ ಹೆಚ್ಚು ಕಮ್ಮಿ ಒಂದು ಸಿಕ್ಸ್ ಟು ಏಯ್ಟ್ ಮಂತ್ಸಿಂದ ವೀಡಿಯೋ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಲೈಕ್ ಒನ್ ಇಯರ್ ಆಗಿತ್ತು. ಬಟ್ ಒನ್ ಇಯರ್ ಸ್ಟಾರ್ಟಿಂಗಿಂದ ಬರೀ ಇವನು ಬರೀ ಶಾರ್ಟ್ಸ್ ಮಾತ್ರ ಬಿಡ್ತಿದ್ದಿದ್ದು, ಬಟ್ ವ್ಲಾಗ್ಸ್ ಏನೂ ಮಾಡ್ತಿರ್ಲಿಲ್ಲ ನಾವು. ಸೊ ವ್ಲಾಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು ಇವಾಗ recent time six to seven months ಆಯಿತು. ಬಟ್ ಸಮ್ಟೈಮ್ಸ್ ಏನಾಗ್ತಿತ್ತು ಅಂತಂದರೆ ವೀಡಿಯೋನ ನಾವು ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ತಿರ್ಲಿಲ್ಲ.
ಹೌದು,
ಯಾವಾಗೋ ಒಂದು ವೀಡಿಯೋ ಹಾಕೋದು, ವಾರಕ್ಕೊಂದು ವೀಡಿಯೋನೋ ಎರಡು ವೀಡಿಯೋನೋ,
ಇಲ್ಲ ಎರಡು ತಿಂಗಳು ಗ್ಯಾಪ್ ಕೊಟ್ಬಿಟ್ಟಿದ್ದೀವಿ.
ಎರಡು ತಿಂಗಳು ಒಂದೊಂದು ತಿಂಗಳು ಗ್ಯಾಪು ಕೂಡ ಕೊಟ್ಬಿಟ್ಟಿದ್ದೀವಿ ವೀಡಿಯೋ ಮಾಡೋಕ್ಕಾಗ್ದೇ, ತುಂಬ ಪರ್ಸ್ನಲ್ ಕೆಲಸಗಳಿರೋದ್ರಿಂದ. ಸೊ ಆವಾಗ ಒನ್ ಸಮ್ಟೈಮ್ಸ್ ತುಂಬ ಒಳ್ಳೆ ಕಂಟೆಂಟ್ ಕೂಡ ಮಾಡಿದ್ವಿ. ಕೇರಳಗೆಲ್ಲ ಹೋಗಿದ್ವಿ, ನೀವು ಆ ವೀಡಿಯೋಸ್ ಕೂಡ ನೀವು ಇದರಲ್ಲಿ ನೋಡ್ಬೋದು. ಸೊ ಅಲ್ಲಿ ಕೂಡ ಹೋದಾಗ ನಾವು ತುಂಬ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಟ್ರೈ ಮಾಡಿದ್ವಿ, ಬಟ್ ಆ ವೀಡಿಯೋಸ್ ಓಡಲೇ ಇಲ್ಲ. ಅದು ಕೇರಳಗೆ ಹೋಗಿದ್ದ ವೀಡಿಯೋಸ್ಗಳು ರೀಚ್ ಆಗದಿರೋ ಟೈಮಲ್ಲಿ ನಾವು ತುಂಬ ಡಿಮೋಟಿವ್ ಆಗ್ಬಿಟ್ ಆಗ್ಬಿಟ್ವಿ. ಸೊ ಆವಾಗ ಒಂಥರ ಅನ್ನಿಸ್ತಿತ್ತು, ಏನಪ್ಪ ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೀವಿ, ಅದು ನಿಮಗೂ ಇನ್ಫಾರ್ಮೇಷನ್ ಆಗಿರುತ್ತೆ, ಬಟ್ ಯಾರು ನೋಡಿದ್ವಲ್ಲ, ರೀಚೇ ಆಗಿಲ್ವಲ್ಲ ಅಂತ ಬೇಜಾರಾಗ್ತಿತ್ತು. ಬಟ್ ಅವಾಗಿನ್ನೂ ಸಬ್ಸ್ಕ್ರಿಪ್ಸ್ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಇರಲಿಲ್ಲ. ಬಟ್ ಒಂದೇ ಒಂದು <laughs> ವಿಡಿಯೋಯಿಂದ ವೈರಲ್ ಆಗಿ ಸೊ ಸಬ್ಸ್ಕ್ರೈಬರ್ಸ್ ಕೂಡ ಬಂದಿದ್ದಾರೆ ಚಾನಲ್ಗೆ. ಆ್ಯಂಡ್ ಸೊ ಅವ್ರಿಗೂ ಕೂಡ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅವರಿಂದ ನೆಕ್ಸ್ಟು ಏನಿರುತ್ತೋ ಆ ವೀಡಿಯೋಸ್ ಕೂಡ ಇವಾಗ ರೀಚ್ ಆಗ್ತಾ ಇದೆ. ಆ್ಯಂಡ್ ಫೈನಲಿ ನಮಗೆ ಒಂದು ಏನಪ್ಪ ಇದ್ದಿದ್ದು ಅಂತಂದರೆ, ಇಷ್ಟು ಕಷ್ಟಪಟ್ಟು ಇಷ್ಟೆಲ್ಲ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ನಮಗೇನಪ್ಪ ಪ್ರತಿಫಲ ಸಿಗ್ತಾ ಇಲ್ಲ ಅಂತ ಅಂದ್ಕೊಂಡ್ವಿ. But hope that God grace ನಮಗೂ ಕೂಡ monetization ಕೂಡ ಕಂಪ್ಲೀಟ್ ಆಯಿತು. ಸೊ ಅದನ್ನು ಹೇಳಲಿಕ್ಕೆ ನೀವು ಈ ವಿಡಿಯೋ ಮಾಡ್ತಾ ಇರೋದು. ಸೊ ತುಂಬ ಕಷ್ಟಪಟ್ಟಿದ್ದೀವಿ, ಕಷ್ಟಪಟ್ಟಿಲ್ಲ ಅಂತ ಹೇಳ್ತಿಲ್ಲ. ಸೊ ಯೂಟ್ಯೂಬ್ ತುಂಬ ಜನ ಏನೋ ಔಟ್ಸೈಡಿಂದ ಕುತ್ಕೊಂಡು ಏನಂತ ಹೇಳ್ತಾರೆ, ಓ ಮಾತಾಡೋದು ತುಂಬ ಈಸಿ, ಏನು ಗುರು ಯೂಟ್ಯೂಬರ್ಸಾ ವ್ಲಾಗರ್ಸಾ, ಅವ್ರ ಕೆಲಸ ಏನು ಆರಾಮ್ಸೆ ಆಗುತ್ತೆ ಅಂತ ಅನ್ಕೊತಾರೆ. ಬಟ್ ಆ ಫೀಲ್ಡ್ಗೆ ಇಳಿದು ಆ ಫೇಸ್ ಟು ಫೇಸ್ ಕ್ಯಾಮ್ರಾದಲ್ಲಿ ಮಾತಾಡಿದಾಗೆ ನಮ್ಮ ಕಷ್ಟ ಏನು ಅಂತ ಗೊತ್ತಾಗೋದು. ಕೆಲವರು ಫೇಸೇ ತೋರಿಸಲ್ಲ ಗುರು, ಹಂಗೆ ಹಿಂದೆ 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 ಮಾತಾಡ್ತಾರೆ, ಮಾತಾಡಲ್ಲ ಅಂತ ಹೇಳ್ತಲ್ಲ. ಸೊ ಫೇಸೇ ತೋರ್ಸ್ ಫೇಸ್ ತೋರಿಸ್ಕೊಂಡು ಎಕ್ಸ್ಪ್ಲೈನ್ ಕೂಡ ಮಾಡಿಕೊಂಡು ಒಂದು ಕಂಟೆಂಟ್ನ ಕ್ರಿಯೇಟ್ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತ ಅದು ಒಳಗಡೆ ಫೀಲ್ಡ್ಗೆ ಇಳಿದಾಗ, ಆ ಕಡೆ ಇಳಿದಾಗೆ ಗೊತ್ತಾಗುತ್ತಂತೆ. ಸೊ ನಮಗೂ ಕೂಡ ಅದೇ ಈಗ ಫೀಲ್ ಆಗ್ತಿದೆ, ತುಂಬ ಖುಷಿ, ಏನೋ ಒಂಥರ ಯುದ್ಧ ಗೆದ್ದಿರೋ ಖುಷಿ ನಮ್ಗೆ ಇವಾಗ.
ಆ್ಯಕ್ಚುಲಿ ಅಮೌಂಟ್ ಬರುತ್ತೆ ಅನ್ನೋದಕ್ಕೊಂದು ಓಕೆ, ಜೀವನ ಅಂತಂದಮೇಲೆ ಅಮೌಂಟ್ ಬೇಕೇ ಬೇಕು, ಓಕೆ ಅದು ಓಕೆ. ಬಟ್ ಮಾನ ಅದು ಸ್ಟೆಪ್ನ ಕಂಪ್ಲೀಟ್ ಮಾಡಿದ್ದೀವಲ್ಲ, ಅದಕ್ಕೆ ತುಂಬ ಖುಷಿ ಆಗ್ತದೆ. monetization ಗೆ ನಾವು ಎಲಿಜಿಬಲ್ ಆಗಿದ್ದೀವಿ ಅನ್ನೋದಕ್ಕೆ ಖುಷಿ ಆಗ್ತಾ ಇದೆ. ಸೊ ಅದಕ್ಕೆಲ್ಲ ನೀವು ಕಾರಣ.
ಯಾವಾಗ ಒಂದೊಂದು ಟೈಮಲ್ಲಿ ಹೇಳೋನು, ಸೊ ಅಷ್ಟೆಲ್ಲ ವೀಡಿಯೋ ಮಾಡ್ತಿದ್ವಿ, ಏನಪ್ಪ ರೀಚೇ ಆಗ್ತಿಲ್ಲ ರೀಚೇ ಆಗ್ತಿಲ್ಲ ಅಂತ. ಸೊ ನಾ ಅವಾಗ ಅವಾಗ ಒಂದು ಸ್ವಲ್ಪ ಸೆಲ್ಫ್ ಮೋಟಿವೇಟೆಡ್ ವೀಡಿಯೋಗಳು ನಾವು ನೋಡ್ತಿದ್ವಿ. <laughs> ಸೊ ಗೈಸ್ ಏನೋ ವೆಯ್ಟ್ ಮಾಡಬೇಕು ವೆಯ್ಟ್ ಮಾಡಬೇಕು ವೆಯ್ಟ್ ಮಾಡಬೇಕಂತ. ಸೊ ನಾವು ಕನ್ಸಿಸ್ಟೆನ್ಸಿ ಇರಬೇಕು ಅಂತ.
ಕನ್ಸಿಸ್ಟೆನ್ಸಿ ಇರಬೇಕು ಮೇನ್.
ಸೊ ಅದಕ್ಕೆ ಏನು ಮಾಡಿದ್ವಿ, ಒಂದು ಯೋಚನೆ ಮಾಡಿದ್ವಿ, ಈ ಈ ಮಂತ್ ಫುಲ್ ಏನಿರುತ್ತೋ ಕಂಟಿನ್ಯೂ ವೀಡಿಯೋ ಬಿಡೋಕ್ಕೆ ಟ್ರೈ ಮಾಡೋಣ, ಏನೋ ಒಂದು ಕಂಟೆಂಟ್ ಹುಡ್ಕೋಣ, ಜನಕ್ಕೆ ಇಷ್ಟ ಆಗೋದಂಥದ್ದು ಮಾಡೋಣ ಅಂತ ಫುಲ್ ಕಷ್ಟಪಟ್ಟು
ತುಂಬ ಕಷ್ಟಪಟ್ಟಿದ್ದೀವಿ ಗೈಸ್. ಕೆಲವರು ಹೇಳ್ತಾರೆ ಏನಪ್ಪ ಬರೀ ಇದೇನೇ ಕೆಲಸ ಇವ್ರಿಗೆ ಅಂತ ಹೇಳ್ತಾರೆ. ಇಲ್ಲ ಗೈಸ್, ಆ್ಯಕ್ಚುಲಿ ನಮಗೂ ಬೇರೆ ಕೆಲಸಗಳು ಇದ್ದಾವೆ. ಆ್ಯಂಡ್ ನಾವು ಬೆಳಿಗ್ಗಿನ ಜಾವ ವೀಡಿಯೋಗಳು ಮಾಡಿಬಿಟ್ಟು ಎಡಿಟಿಂಗ್ ಮಾಡಿ ನೈಟೆಲ್ಲ ಕುತ್ಕೊಂಡು ಅಷ್ಟು ಎಷ್ಟೋ ಕಷ್ಟಪಟ್ಟು ವೀಡಿಯೋಸ್ಗಳು ಹಾಕ್ತಿದ್ವಿ.
ಎಸ್ ಆ ವೀಡಿಯೋ ಹಾಕಿ ರೀಚ್ ಆಗಬೇಕು, ಅದು ರೀಚ್ ಆಗಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ. ಸೊ ಏನಪ್ಪ ಇದು ಬರೀ ಹಂಡ್ರೆಡ್ ವ್ಯೂಸಾ ಒನ್ ಫಿಫ್ಟಿ ವ್ಯೂಸಾ ಅಂತಲೂ ಅನ್ಸುತ್ತೆ. ಸೊ ಒಂದೊಂದು ಟೈಮಲ್ಲಿ ಸಬ್ಸ್ಕ್ರೈಬರ್ಸ್ ತೌಸಂಡ್ ಇದ್ರೂ ನಮ್ದು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿಬಿಡ್ತು. ಸೊ ತುಂಬ ಜನ ಪಾಪ ಅವರ ಸ್ಟೇಟಸ್ ಹಾಕ್ಕೊಂಡು ತುಂಬ ಕಡೆ ಎಲ್ಲ ಶೇರ್ ಮಾಡಿ ಅವರು ನಮ್ಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸ್ಕೊಟ್ಟಿದ್ದಾರೆ. ಸೊ ಅವ್ರಿಗೂ ಕೂಡ ಒಂದು thank you ಹೇಳಲೇಬೇಕು. ಆ್ಯಂಡ್ ಇವಾಗ ರೀಸೆಂಟಾಗಿ ಒಂದು ವೀಡಿಯೋ ಬಿಟ್ವಿ. ಸೊ ಅದು ಸಂಭಾವನೆ ಪೇಮೆಂಟ್ ಬಗ್ಗೆ ಒಂದು ರಿಲೇಟೆಡ್ ವೀಡಿಯೋ ಮಾಡಿ ಬಿಟ್ವಿ, ಅದು ಸ್ವಲ್ಪ ರಿಸರ್ಚ್ ಮಾಡಿ. ಸೊ ಅದು ಸಖತ್ತಾಗಿ ಓಡ್ಬಿಡ್ತು ಗುರು. ಅದರಿಂದನೇ ಒಂದು ಫುಲ್ಲು ನಾವು ಇಷ್ಟು ಸಿಕ್ಸ್ ಮಂತ್ಸಿಂದ ಮಾಡಿರೋ ವೀಡಿಯೋಗೂ ಅದೊಂದು ವೀಡಿಯೋನು ಕಂಪ್ಯಾರಿಸನ್ ಮಾಡ್ಕೊಂಡ್ಬಿಡ್ತಾವೆ ಒಂದು ಟೈಮಲ್ಲಿ. ಸೊ ಅಲ್ಲಿಂದ ನಮಗೆ monetization ಸ್ಟಾರ್ಟ್ ಆಯಿತು. ಆ್ಯಂಡ್ ಅದಕ್ಕೆ ಬಿಗ್ thanks ಯಾರಪ್ಪ ಅಂತಂದರೆ Drone Pratap ಅವರು ಆ್ಯಂಡ್ ನನ್ನ ಫ್ಯಾನ್ಸ್ಗೆ ಗುರು.
ನಮ್ಮ drone Pratap. Yes,
so ನಾವೇನಪ್ಪ ಅಂತಂದರೆ drone prathap ಅವ್ರಿಗೆ ತುಂಬ ಸಲ thank you ಹೇಳಬೇಕು. ಆ್ಯಂಡ್ ಅವ್ರ ಫ್ಯಾನ್ಸ್ಗೆ ಕೂಡ ಗುರು. ಅವ್ರ ಫ್ಯಾನ್ಸ್ ಎಷ್ಟು ಜನ ಕ್ರಿಯೇಟ್ ಆಗಿದ್ದಾರೆ ಅಂತಂದರೆ ಇವಾಗ ನಾವು ಎಲ್ಲೂ ನೆಗೆಟಿವ್ ಆಗಿ ಮಾತಾಡೋಕೆ ಹೋಗಿಲ್ಲ. ನಮ್ ನಮ್ಗೆ ಏನು ಅನ್ನಿಸ್ತು ಅಂತಂದರೆ ಪ್ರತಾಪ್ ಅವ್ರನ್ನ ನಾವು ಬಿಗ್ ಬಾಸಿಂದ ನೋಡಿರೋದು. ಸೊ ಬಿಗ್ ಬಾಸಲ್ಲಿ ಏನು ಗೇಮ್ ಆಡಿದಾರೋ ಅವ್ರ ವ್ಯಕ್ತಿತ್ವ ಏನು ಅಂತ ಅದನ್ನು ತಿಳ್ಕೊಂಡು ನಾವು ಅದ್ರ ಬಗ್ಗೆ ಮಾತಾಡಿದ್ವಿ. ಸೊ ಅದು ತುಂಬ ಜನಕ್ಕೆ ಇಷ್ಟ ಆಗ್ಬಿಡ್ತು. ಸೊ ಅದಕ್ಕೆ ಅದು ತುಂಬ ತುಂಬ ಓಡ್ತಾ ಇದೆ. ಪ್ರತಾಪ್ ಅವ್ರ ವೀಡಿಯೋನೇ ತುಂಬ ಈಗ ಹೋಗ್ತಾ ಇರೋದು ಇವಾಗ. ಸೊ ಅವ್ರಿಗೂ ಒಂದು ದೊಡ್ಡ thank you ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಕಮೆಂಟ್ಸ್ ಕೂಡ ಓದ್ತಾ ಇದ್ದೆ. ಸೊ drone prathap ಅವ್ರ ಫ್ಯಾನ್ ನಾನು, ನಿಮ್ಮ ಸಬ್ಸ್ಕ್ರೈಬರ್ ಆಗಿದ್ದೀನಿ ಅಂತ ಕೂಡ ಒಂದು ಕಮೆಂಟ್ ಬಂತು. ತುಂಬ ಖುಷಿ ಆಯಿತು ನೋಡಿ ನಮಗೆ, ಅವ್ರ ಕಡೆಯಿಂದ ಒಂದು ಸಬ್ಸ್ಕ್ರೈಬರ್ ಬಂದ್ರಲ್ಲಪ್ಪ ಅಂತ. ಆ್ಯಂಡ್ ತುಂಬ ಜನ ಇನ್ನೊಂದು ಹೇಳಿದ್ರ ನಮ್ಮ ವಾಯ್ಸ್ ಕೂಡ ಇಷ್ಟ ಆಗಿದೆ ನಿಮಗೆ ಅಂತ.
thank you so much.
So and thank you so much ಅದಕ್ಕೂ ಗೈಸ್. ಆ್ಯಂಡ್ ಯಾರೋ ಹಿಂಗೆ ಬರ್ತಾ ಒಬ್ರೊಬ್ರು ಒಂಥರ ಡಿಫ್ರೆಂಟಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಬೆಳೀತಾ ಇರಲಿ ಹಾಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಕೂಡ ನಮಗೆ ವಿಶಸ್ ಕೂಡ ಮಾಡಿದ್ದೀರಾ. And thank you so much.
And negative comment ಕೂಡ ತುಂಬ ಬಂದಿದ್ದಾವೆ. ಆ್ಯಂಡ್ ನೆಗೆಟಿವ್ ಕಮೆಂಟ್ನ ನಾವು ಪಾಸಿಟಿವ್ ಆಗಿ ತೊಗೊಂಡು ನಮ್ಮಲ್ಲಿ ಏನು ತಪ್ಪಿದೆ ಅದನ್ನು ಸರಿ ಮಾಡಿಕೊಂಡು ನಾವು ವೀಡಿಯೋಸ್ಗಳನ್ನ ಮಾಡ್ತೀವಿ.
So ಸೊ ಗೈಸ್ ಅದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ಜನ ನೆಗೆಟಿವ್ ಕಮೆಂಟ್ಸ್ ಅಂದರೆ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡಿದ್ದೀರಾ. ಏನಾದರೂ ಒಬ್ಬರು ತಪ್ಪಿತ್ತು ಅಂತಂದರೆ ತುಂಬ ಸಾರಿ ಅದರಿಂದ. ಸೊ ನಾವು ವೀಡಿಯೋ ಮಾಡಬೇಕಾದ್ರೆ ಏನೋ ಒಂದು ತಪ್ಪು ಮಾಡಿ ತಪ್ಪು ಮಾಡಿ ಮಾತಾಡಿರ್ತೀವಿ. ಸೊ ಅದು ನಿಮಗೆ ಮೇ ಬಿ ಅಕ್ವರ್ಡಾಗಿ ಅನಿಸಿರುತ್ತೆ. ಸೊ ಅದಕ್ಕೆ ನೀವು ನಮಗೆ ಬೈದಿರ್ತೀರಾ. ಬಟ್ ನೆಕ್ಸ್ಟ್ ಟೈಮ್ ಬೈಯಕ್ಕೆ ಹೋಗ್ಬಿಡಿ ಗುರು.
ಸ್ವಲ್ಪ ಒಂದು ಒಳ್ಳೆ ವೇಯಲ್ಲಿ ಹೇಳ್ಬಿಡಿ, ಹಿಂಗೆ ಹಿಂಗೆ ಮಾಡ್ಬೇಡ್ರಪ್ಪ ಅಂತ. ಅದು ಏನಾರು ನಿಮಗೆ ಅದರಲ್ಲಿ ನೆಗೆಟಿವ್ ಅನ್ನಿಸ್ತಾ, ಇಲ್ಲ ನಾವೇನೋ ಹೇಳಿದ್ರಲ್ಲಿ ತಪ್ಪು ಅನ್ನಿಸ್ತಾ, ದಯವಿಟ್ಟು ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಕೆಟ್ಟದಾಗ ಬೇಡ, ಒಳ್ಳೆ ವೇಯಲ್ಲಿ ತಿಳಿಸಿ. ನಮಗೂ ಸ್ವಲ್ಪ ಹರ್ಟ್ ಆಗುತ್ತಪ್ಪ, ನಮಗೂ ಮನಸ್ಸಿದೆ ನೀವೇನೋ ಬೈದರೆ.
ಆ್ಯಂಡ್ ಇದು ತುಂಬ ಜನ drone prathap ಅವ್ರಿಗೂ ಬೈದಿದ್ದಾರೆ. ಗುರು, ನಾನು ಒಂದು ಹೇಳೋದು ಇಷ್ಟಪಡ್ತೀನಿ, ಅವ್ರು ತ ನಿಜವಾಗ್ಲೂ ತಪ್ಪು ಮಾಡಿದರೆ ಮೇಲೊಬ್ಬ ದೇವರು ಅನ್ನೋದು ಇರ್ತಾನೆ, ಅವನು ನೋಡ್ಕೊತಾನೆ. ಸೊ ನಾವು ದೊಡ್ಡವರಲ್ಲ, ದೇವರಷ್ಟು ದೊಡ್ಡವರಲ್ಲ. ದೇವರು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿದರೆ ಅವ್ರನ್ನ ಅವ್ರನ್ನ ಬಿಡೋಕೆ ಹೋಗಲ್ಲ. ಸೊ ಅವ್ರು ತಪ್ಪು ಮಾಡಿದರೆ ಅವ್ರ ತಪ್ಪಿಗೆ ಶಿಕ್ಷೆ ಇದ್ದೇ ಇರುತ್ತೆ. ಸೊ ಅದನ್ನು ದೇವರನ್ನೊಬ್ಬರು ನೋಡ್ಕೋತಾರೆ. ನೀವು ಅದಕ್ಕೆ ಅವ್ನಿಗೆ ಕೆಟ್ಟ ಕಮೆಂಟ್ ಹಾಕಿ ನೀವು ಕೆಟ್ಟವ್ರಾಗೋಕೆ ಹೋಗ್ಬೇಡಿ. ಸೊ ಅದನ್ನು ಇಲ್ಲಿಗೆ ಸ್ಟಾಪ್ ಮಾಡಿಬಿಡಿ.
ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಈಗ drone prathap ಅವ್ರಿಗೆ ಬೈದಿರ್ತಾರೆ ಅಂತ ಅನ್ಕೊಳ್ಳೋಣ. ಸೊ ಅವ್ರಿಗೂ ಕೂಡ ನೀವು ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇದ್ದೀರಾ. ಸೊ ಅದು ನಿಲ್ಲಿಸ್ಬಿಡಿ ಗೈಸ್, ಬೇಡ ಅದು. ಯಾಕಂತಂದರೆ ಏನಾಗುತ್ತೆ ಗೊತ್ತಾ, ಸೊ ಅವ್ರಿಗೂ ಪಾಪ ಅವ್ರಿಗೂ ಒಂದು ಪರ್ಸ್ನಲ್ ಇರುತ್ತೆ, ಅವ್ರಿಗೂ ಹರ್ಟ್ ಆಗುತ್ತೆ. ನೀವು ಕೆಟ್ಟದ ಮೆಸೇಜ್ ಮಾಡಿ, ಏನಂತ ಒಳ್ಳೆ ವೇಯಲ್ಲಿ ಮೆಸೇಜ್ ಮಾಡಿ, ಕಮೆಂಟ್ ಹಾಕಿ ತಿಳಿಸಿ, ಅವ್ರು ಈ ಥರ ಅಲ್ಲ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ, ಆ ಥರ ಹೇಳೋಕೆ ಹೋಗ್ಬೇಡಿ ಅಂತ.
ಎಸ್,
ಬಟ್ ಕೆಟ್ಟ ವೇಯಲ್ಲಿ ಬೇಡ ಅಂತ ನನಗೂ ಯಾಕೋ ಅದು ನೋಡಿದಾಗ ನನಗೂ ಒಂಥರ ಬೇಜಾರಾಗುತ್ತೆ. ಸೊ ಆ ವಿಡಿಯೋ ತುಂಬ ಜನ ಒಂದು ವೈರಲ್ ಆಗಿರೋ ವಿಡಿಯೋಗೆ ತುಂಬ ಜನ ಪ್ರತಾಪ್ ಅವ್ರಿಗೆ ಕೆಟ್ಟ ಪ್ರತಾಪ್ ಅವ್ರಿಗೆ ಬೈದಿದ್ದರಿಂದ ಅವ್ರ ಪರವಾಗಿ ಫ್ಯಾನ್ಸ್ಗಳು ತುಂಬ ಕೆಟ್ಟದಾಗಿ ಹೋಗಿದ ರೀತಿ ನನಗೂ ಯಾಕೋ ಇಷ್ಟ ಆಗಿಲ್ಲ. ಬಟ್ ನಾನು ನಿಮ್ಗೆ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಬಿಟ್ಬಿಡು ಗುರು, ಓಲಿ, ಅಯ್ಯೋ ಏನೋ ಬೈ ಒಬ್ಬರು ಸಿ
ಅಲ್ಲ, ನಾನು ಪ್ರತಾಪ್ ಅವ್ರ ಫ್ಯಾನ್ಸ್ ಕೇಳ್ಕೊಳ್ಳೋದು ಒಂದೇನೆ, ಲೈಕ್ ಪ್ರತಾಪ್ ಅವರೇ ಈಗ ಬಿಗ್ ಬಾಸ್ ಅಲ್ಲಿ ಇರೋನೆಲ್ಲ ಏನೇನೋ ಅಂದಿರೋನೆಲ್ಲ ಕ್ಷಮಿಸ್ಬಿಟ್ಟಿದೀವಿ, ಬಿಟ್ಬಿಡಿ ಅಂತಾನೆ ಹೇಳ್ತಿದ್ದಾರೆ.
ಕ್ಷಮಿಸ್ಬಿಟ್ಟಿದ್ದಾರೆ, ಹೌದು. ಹಾಂ,
ಸೊ ಅವ್ರ ಫ್ಯಾನ್ಸ್ ಆಗಿ ನೀವು ಅವ್ರಿಗೆ ಆಗದೆ ಇರೋರ್ಗೆ ಕೆಟ್ಟ ಕಮೆಂಟ್ ಹಾಕಕ್ ಹೋಗ್ಬೇಡಿ, ಒಳ್ಳೆ ರೀತಿಲಿ ಹೇಳಿ,
ಇಲ್ಲ ಬೈರಿ, ನಾನು ಬೈರಿ, ನಾನು ಬೈರ್ಬೇಡಿ ಅಂತ ಹೇಳ್ತಲ್ಲ, ಒಳ್ಳೆ ರೀತಿಲಿ ಹೇಳಿ.
ಒಳ್ಳೆ ರೀತಿಲಿ ಹೇಳಿ. ಎಸ್,
ಸೊ ಆ ಥರ ಆ ಥರ ಯಾಕಪ್ಪ ಅಂತೀರಾ, ನಿಮ್ಮ ಫ್ಯಾಮಿಲಿಗೆ ಈ ಥರ ಮಾಡ್ತೀರಾ. ನಾನು ತುಂಬ ಜನ ನನಗೆ ಒಂದು ಕಮೆಂಟ್ ಇಷ್ಟ ಆಗಿದೆ ಏನಪ್ಪ ಅಂತಂದರೆ, ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ಇದ್ದರೆ ನಿಮ್ಮ ಮಗ ಆ ಥರ ತಪ್ಪು ಮಾಡಿದ್ರು ಬೇರೆಯವ್ರ ಕಡೆಯಿಂದ ಆ ಥರ ಬೈಸ್ಕೊಳ್ಳೋಕೆ ರೆಡಿ ಇದ್ದೀರಾ ನೀವು ಅಂತ ತುಂಬ ಕಮೆಂಟ್ಗಳು ಹಾಕ್ಯಾರ.
ಹೌದು.
ನನಗೆ ತುಂಬ ಇಷ್ಟ ಆಯ್ತು ಅದು ಕಮೆಂಟ್ಗಳು. ಸೊ ರಿಪ್ಲೈ ಕೊಟ್ಟಿಲ್ಲ ಅಂತಂದರೆ ಗೈಸ್ ತಲೆ ಕೆಡ್ಸ್ಕೊಂಬೇಡಿ, ಅಬ್ಸರ್ವ್ ಮಾಡ್ತಿರ್ತೀವಿ ನಾವು.
ಕಮೆಂಟ್ಗೆ ರಿಪ್ಲೈ ಕೊಡೋದಕ್ಕಿಂತ ನೀವು ಹಾಕಿದ ಕಮೆಂಟ್ನ ಮೈಂಡಲ್ಲಿ ಇಟ್ಕೊಂಡು ಅದು ಏನು ಸರಿ ಮಾಡ್ಕೋಬೇಕು ಅದನ್ನು ಮಾಡಿಕೊಂಡು ವಿಡಿಯೋ ಮಾಡೋದ್ರಲ್ಲಿ ಒಂದು ಅರ್ಥ ಅಂತ ನಾನು ಅನ್ಕೊತೀನಿ.
ಸೊ ಇವಾಗಲೂ ಕೂಡ ನಾವು ಹೇಳ್ತಿಲ್ವಾ, ರಿಸರ್ಚ್ ಮಾಡ್ಕೊಂಬರ್ಬೇಕಾದ್ರೆ ಸಮ್ಟೈಮ್ಸ್ ನಮ್ಮದು ಕೂಡ ಮಾತಾಡುವ ಟೈಮಲ್ಲಿ, ಕಂಟೆಂಟ್ ಮಾಡೋ ಟೈಮಲ್ಲಿ ತಪ್ಪಾಗುತ್ತೆ. ಸೊ ಆ ತಪ್ಪನ್ನ ನೀವು ಹುಡುಕಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ನಾವು ಇಂಪ್ರೂವ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ನಾವೇನು ಪರ್ಫೆಕ್ಟಾಗಿ ಮಾತಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡಲ್ಲ ಸ್ನೇಹಿತರೆ, ಬಟ್ ನಾವು ಕೂಡ ತಪ್ಪು ಮಾಡ್ತೀವಿ. ಆ ತಪ್ಪು ನಾವು ಇವಾಗ ಬಿಗಿನರ್ಸು, ಸೊ ಗೊತ್ತೇ ಇದೆ.
ಬಿಗಿನರ್ಸ್ ನಾವು ಕೂಡ
ಸೊ ತುಂಬ ಜನ ಇನ್ನೊಂದೇನಪ್ಪ ಅಂತಂದರೆ monetization ಆಗೋದಕ್ಕೆ ಕಷ್ಟಪಡ್ತಾರೆ. ತುಂಬ ಎರಡು ಮೂರು ವರ್ಷ ಅಕೌಂಟ್ಗಳಿರುತ್ತೆ, ರೀಚ್ ಆಗಿರುತ್ತೆ, ಅವರು ಪಾಪ ವೀಡಿಯೋಸ್ಗಳು ಬಿಡ್ತಾನೆ ಇರ್ತಾರೆ, ಬಟ್ ರೀಚೇ ಆಗಿರಲ್ಲ. ಸೊ ರೀಸೆಂಟಾಗಿ ಯಾರೋ ಒಂದು ವೀಡಿಯೋ ನೋಡ್ತಾ ಇದ್ದೆ, ವ್ಲಾಗರ್ಸ್ ಪಾಪ ಅವರು ನಮ್ಮ ಕನ್ನಡದಲ್ಲ, ಹೈದರಾಬಾದ್ ಅವರು ಆ್ಯಕ್ಚುಲಿ, ಅವ್ರು ಬ್ಯಾಂಕಾಕೆಲ್ಲ ಹೋಗಿದ್ದಾರೆ ಗುರು, ಪಾಪ ವ್ಲಾಗರ್ ಅವರು ಟ್ರಾವೆಲಿಂಗ್ ವ್ಲಾಗ್ ಮಾಡ್ತಾ ಇದ್ದಾರೆ. ಬರೀ views hundred views two hundred views. ಅದು ನಾನು ತುಂಬ ವೀಡಿಯೋಸ್ಗಳು ಸ್ವೈಪ್ ಮಾಡಿ ನೋಡ್ತಾ ಇದ್ದೆ, ಪಾಪ ಏನಕ್ಕೆ ರೀಚ್ ಆಗಿಲ್ಲ ಅಂತ ನೋಡಿದಾಗ ಅವ್ರದ್ದು ಅಕೌಂಟ್ ಬಂದುಬಿಟ್ಟು ಫೋರ್ ಇಯರ್ಸಿಂದ ಇದೆ, ತ್ರೀ ಟು ಫೋರ್ ಇಯರ್ಸ್ ಆಯಿತು ಅವ್ರ ಅಕೌಂಟ್ ಓಪನ್ ಮಾಡಿ. ಸ್ಟಿಲ್ ಕೂಡ ಅವ್ರದ್ದು ಮಾನಿಟೈಸೇಷನ್ ಕಂಪ್ಲೀಟ್ ಆಗಿಲ್ಲ, ಅವರ ಮಾನಿಟೈಸೇಷನ್ ವೀಡಿಯೋ ಕೂಡ ಹಾಕಿಲ್ಲ, ಅಮೌಂಟ್ ಬಂದಿದೆ ಅಂತಲೂ ಕೂಡ ಹೇಳಿಲ್ಲ. ಒಂದು ವೀಡಿಯೋ ಮಾಡಿ ಹಾಕಿದ್ರು. ನನಗೆ ನೋಡಿ ಬೇಜಾರಾಗೋಯ್ತು, ಏನಪ್ಪ ನಾಲ್ಕು ವರ್ಷದಿಂದ ಕಷ್ಟಪಡ್ತವ್ರೆ, ಇನ್ನು ನಾವು ಇನ್ನೂ ಬಂದಿರೋದು ಆರು ತಿಂಗಳು ಒಂದು ವರ್ಷ ಆಗಿದೆ, ಸೊ ನಮ್ಗೆ ಏನಪ್ಪ ಇಷ್ಟು ಬೇಗ ಬರುತ್ತಾ ಅಂತ ಯೋಚನೆ ಮಾಡಿದ್ವಿ. ಬಟ್ ಅದೇನೋ ಗೊತ್ತಿಲ್ಲ.
ತುಂಬ ಕಷ್ಟಪಟ್ಟಿದ್ದೀವಿ ಗೈಸ್. ನಾವು ಮಾನಿಟೈಸೇಷನ್ ಅಪ್ಲೈ ಮಾಡಬೇಕು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇರಬೇಕು and four thousand watch hours ಕೂಡ ಕಂಪ್ಲೀಟ್ ಮಾಡಬೇಕು. ಆವಾಗಲೇ ನಾವು ಮಾನಿಟೈಸೇಷನ್ ಅಪ್ಲೈ ಮಾಡೋಕ್ಕೆ ಸಾಧ್ಯ. ಮಾನಿಟೈಸೇಷನ್ ಅಪ್ಲೈ ಮಾಡಿದ್ಮೇಲೆ ನನಗೆ ಮೂರನೇ ದಿವಸಕ್ಕೆ ನನಗೊಂದು ಮೇಲ್ ಬಂತು. ಸೊ ಆ ಮೇಲ್ನ ಇವಾಗ ನಿಮ್ಗೆ ತೋರಿಸ್ತೀನಿ.
ಸೊ ಇದು ರೀಸೆಂಟಾಗಿ ಬಂದಿದೆ, ಇದು monetization ಆಗಿದೆ ಅಂತ ಕಂಪ್ಲೀಟ್ ಆಗಿದೆ. ಯೂಟ್ಯೂಬ್ ಪಾರ್ಟ್ನರ್ಗೆ ಎಲಿಜಿಬಿಲಿಟಿ ಇದ್ದೀರಾ ನೀವು ಅಂತ ನಾವೀಗ partners ಥರ ಯೂಟ್ಯೂಬರ್ಸ್ಗೆ ಇವಾಗ.
Yes guys, I think ವಿಸಿಬಲ್ ಇದೆ ಅಂತ ಅನ್ಕೊತೀನಿ. ಸೊ ಏನಿದೆ ಅಂತ ಓದ್ಬಿಡ್ತೀನಿ. Welcome to the YouTube partner program Prasanna Dhanush. You did it Prasanna Dhanush, you have been accepted into YouTube partner program, which means you can earn money from YouTube. So ಇನ್ನೂ ತುಂಬ ಇದೆ, ಸದ್ಯಕ್ಕೆ ಸಾಕು.
ಸೊ ಮುಂಚೆ ನಾವೇನಪ್ಪ ಅಂತಂದರೆ ಯೂಟ್ಯೂಬ್ಗೆ ಜಸ್ಟು ಒಂದು ಏನೋ ಏನಂತಾರೆ ಅದಕ್ಕೆ, ನೀವು ಇಂಟರ್ನ್ಶಿಪ್ ಥರ ಅಂತ ಅಂದ್ಕೊಳ್ಳಿ. ಸೊ ಇಂಟರ್ನ್ಶಿಪ್ ಥರ ವರ್ಕ್ ಮಾಡ್ತಿದ್ವಿ, ಇವಾಗ ಪಾರ್ಟ್ನರ್ ಆಗಿದ್ದೀವಿ.
ಎಸ್,
<laughs> ಸೊ it's ಒಂಥರ ಪ್ರಮೋಷನ್ ಸಿಕ್ಕಿದೆ ನಮ್ಗೆ ಇವಾಗ. ಅದು ನಿಮ್ಮಿಂದನೇ ಗೈಸ್. ಆ್ಯಕ್ಚುಲಿ ನಾನು ಬಿಗ್ thank you ಹೇಳ್ಬೇಕು ನಿಮಗೆ. ಸೊ ನೀವು ಸಪೋರ್ಟ್ ಮಾಡಿದಿಂದ ತುಂಬ ಜನ ಸಬ್ಸ್ಕ್ರೈಬರ್ಸ್, ಆ ಒಂದು ವೀಡಿಯೋಗೆ ಹೆಚ್ಚು ಕಮ್ಮಿ ನಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಬಂದುಬಿಡ್ತು. ಸೊ ಅದು ಕೂಡ ತುಂಬ ಖುಷಿ ಆಯಿತು ನನಗೆ, ಏನಪ್ಪ ಒಂದು ವೀಡಿಯೋಗೆ ಇಷ್ಟೊಂದು ಸಬ್ಸ್ಕ್ರೈಬರ್ ಬರ್ತಾರಾ ಅಂತ. ತೌಸಂಡ್ ಸಬ್ಸ್ಕ್ರೈಬರ್ಸ್ ಮಾಡೋದಕ್ಕೂ ಎಷ್ಟು ಕಷ್ಟ ಆಯಿತು ಅಂತ ನಮ್ಗೆ ಗೊತ್ತು.
ಆ್ಯಂಡ್ ನಾ ಅದಕ್ಕೆ ತುಂಬ ಬಿಗ್ thanks ಹೇಳ್ಬೇಕು. ಯಾರಿಗೆ ಹೇಳಬೇಕು ಅಂತಂದರೆ ನಮ್ಮ ಫ್ಯಾನ್ಸ್, ಅಂದರೆ ನೀವುಗಳಿಗೆ thanks ಹೇಳಬೇಕು. ಆ್ಯಂಡ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ತುಂಬ ಶೇರ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೊಂದು ಬಿಗ್ thanks ಹೇಳಬೇಕು.
ಸೊ ಫೈನಲಿ ಎಲ್ಲ ಸೇರಿಕೊಂಡು ಒಳ್ಳೆ ಕಾಲ ಬರುತ್ತೆ ಅಂತ ಹೇಳ್ತಾರಲ್ಲ, ಸೊ ಅದು ಒಳ್ಳೆ ಟೈಮ್ ಬಂದಿದೆ ಇವಾಗ. ಇವಾಗಲೂ ಕೂಡ ವೀಡಿಯೋ ಇಂಪ್ರೂವ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ನಿಮಗೆ ಏನೇನು ಕಂಟೆಂಟ್ ಬೇಕು ಅಂತ ಅನ್ಸುತ್ತೆ ದಯ ಸ್ನೇಹಿತರೆ, ದಯವಿಟ್ಟು ನೀವು ಕ ನೀವು ಸಜೆಷನ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಆ ಕಂಟೆಂಟ್ನ ಕೊಡಲಿಕ್ಕೆ ಟ್ರೈ ಮಾಡ್ತೀವಿ ನಾವು ನಿಮಗೆ.
ಸಜೆಷನ್ ಹಾಕಿ,
ಆ್ಯಂಡ್ ನಮ್ಮದ್ರಲ್ಲಿ ಏನಾದರೂ ನಿಮಗೆ ಫಾಲ್ಟ್ ಇತ್ತು ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಅದನ್ನು ತಿದ್ಕೊಂಡು ಮತ್ತೆ ಬೇರೆ ಥರನೇ ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ.
ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲ್ಸಲ್ಲಿ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ಸೊ ಅದೊಂದು ರಿಕ್ವೆಸ್ಟು ನನ್ನ ಕಡೆಯಿಂದ.
So yes, so finally guys, ಈ ವಿಡಿಯೋ ಮಾಡಿದ್ದು ಉದ್ದೇಶ ಏನಪ್ಪ ಅಂತಂದರೆ ಬೇರೆ ಏನೂ ಇಲ್ಲ, ಇನ್ಫಾರ್ಮೇಷನ್ ಏನೂ ಇಲ್ಲ ಇದರಲ್ಲಿ, but ನಿಮಗೊಂದು thank you ಹೇಳಲಿಕ್ಕೋಸ್ಕರ ಈ ವಿಡಿಯೋ ನಾವು ಮಾಡಿದ್ದು.
Yes,
And so guys, yes, so thank you so much.
so thank you so much ನಿಮ್ಮೆಲ್ಲ ಸಪೋರ್ಟ್ಗೆ.
So ಈ ವಿಡಿಯೋ ನಾವು ನಿಮಗೆ ಶೇರ್ ಮಾಡಿ ಅಂತಲೂ ಹೇಳಲಿಕ್ಕೆ ಇಷ್ಟಪಡಲ್ಲ, ಬಟ್ ನಾವು thank you ಹೇಳಲಿಕ್ಕೆ ಬಂದಿದ್ದು ಅಷ್ಟೇ. ಅದೊಂದು ವಿಡಿಯೋ ಪರ್ಪಸ್ ಬಂದಿದೆ ಇದಕ್ಕೋಸ್ಕರ ನಾವು. ಸೊ ನಮ್ಮ ಕಷ್ಟ ಏನಿತ್ತು ಆ ವಿಡಿಯೋ ಮಾಡಲಿಕ್ಕೆ, ಆ ಮಾಡಿದ್ಮೇಲೆ ಇವಾಗ ಎಷ್ಟು ಅದೊಂದು ಖುಷಿ ಏನಿದೆ ಅದನ್ನು ಲೈಕ್ ಹಂಚ್ಕೊಳ್ಳಿಕ್ಕೆ ನಾವು ಬಂದಿದ್ದೀವಿ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡ್ತಾರೆ ಇಷ್ಟ ಆಯಿತು ಅಂತಂದರೆ. ಸೊ ನೆಕ್ಸ್ಟ್ ಕಂಟೆಂಟ್ ಏನು ಮಾಡಬೇಕು ಅದನ್ನೆಲ್ಲ ನೀವು ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸ್ಬೋದು.
ಎಸ್,
ನಾವು ಒಂದು ಐಡಿಯಾ ಇಟ್ಕೊಂಡು ಬಂದಿದ್ದೀವಿ, ಬಟ್ ನೀವು ಕೂಡ ಐಡಿಯಾನು ಕೂಡ ನಾವು ತೊಗೊಂಡು ಅದರಲ್ಲಿ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ಸೊ ಹೋಪ್ that ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ. ಸೊ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರಲಿ.
ಆ್ಯಂಡ್ ಇನ್ನೇನು ಸದ್ಯದಲ್ಲಿ ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗ್ತಾ ಇದೆ ಗೈಸ್. ಇನ್ನೇನು ಇನ್ನೊಂದು ಹತ್ತು ಹದಿನೈದು ಸಬ್ಸ್ಕ್ರೈಬರ್ಸ್ ಆಗಬೇಕಷ್ಟೇ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಆ್ಯಂಡ್ ಈ ವರ್ಷದ ನಮ್ಮ ಟಾರ್ಗೆಟ್ ಏನಂತಂದರೆ ಐವತ್ತು ಸಾವಿರ ಸಬ್ಸ್ಕ್ರಿಪ್ಷನ್ನ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದೆಲ್ಲ ಸಾಧ್ಯ ಆಗೋದು ನಿಮ್ಮಿಂದಲೇ ಸ್ನೇಹಿತರೆ. ಸೊ ನೀವು ಸಪೋರ್ಟ್ ಮಾಡಬೇಕು. ಆ್ಯಂಡ್ ಆ್ಯಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಗೆ ಕಾಯ್ತಾ ಇರಿ. ಅಲ್ಲಿ ತನಕ ಬಾಯ್ ಬಾಯ್.